ಡಾ. ಬಿ.ಆರ್. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಜಿಲ್ಲಾಧ್ಯಕ್ಷ ಪ್ರಕಾಶ್ ಕಣ್ಣಿ ಅವರ 32ನೇ ವರ್ಷದ ಜನ್ಮದಿನಾಚರಣೆ ಕಲಬುರಗಿಯ ಸೈಯದ್ ಚಿಂಚೋಲಿ ರಸ್ತೆಯಲ್ಲಿ ಇರುವ ಮಹಾದೇವಿ ತಾಯಿ ಮಹಿಳಾ ವಿದ್ಯಾವರ್ಧಕ ಸಂಘದ ರುದ್ರಾಶ್ರಮದಲ್ಲಿ ಸರಳವಾಗಿ ಹುಟ್ಟು ಹಬ್ಬವನ್ನು ಆಚರಿಸಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು.
ಹೋ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಎನ್ನ ಮಹಾ ಪರಮ ಪೂಜ್ಯ ಬಸವರಾಜೇಂದ್ರ ಮಹಾಸ್ವಾಮಿಗಳ ಅಚಲೇರಿ ಮಠದ ಶ್ರೀ ವತಿಯಿಂದ ಹಾಗೂ ಸತೀಶ್ ರಾಥೋಡ್ ಅಂಬೇಡ್ಕರ್, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸ್ವಾಭಿಮಾನ ಸೈನ್ಯ ವತಿಯಿಂದ ಇಂದು ಒಂದು ಸೈನ್ಯ ಬಲದಿಂದ ನಮ್ಮ ಈ ಅನಾಥಾಶ್ರಮ ಸೈಯದ್ ಚಿಂಚೋಳಿ ಕ್ರಾಸಲ್ಲಿ ಒಂದು ಅದ್ಧೂರಿಯಾಗಿ 32ನೇ ಹುಟ್ಟುಹಬ್ಬವನ್ನು ಈ ಬಳಗ ವತಿಯಿಂದ ನಮ್ಮ ಅನಾಥಾಶ್ರಮದಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ಒಂದು ರುದ್ರಾಶ್ರಮ, ಸಾರಿ, ರುದ್ರಾಶ್ರಮ. ಇಂದು ಎಲ್ಲ ಒಂದು ಬಳಗ ವತಿಯಿಂದ ತಮ್ಮದೇ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ತನ್ನ ಸ್ನೇಹಿತರಿಗಾಗಿ ಹಾಗೂ ತನ್ನ ಸಂಘಟನೆಗಾಗಿ ಬೆಂಬಲ ಕೊಡುತ್ತಾ ಹಾಗೂ ಒಂದು ಒಳ್ಳೆಯ ಒಂದು ಸಮಾಜ ಸೇವೆಯನ್ನು ಮಾಡುತ್ತಾ ಹಾಗೂ ನಮ್ಮ ಸತೀಶ್ ರಾಥೋಡ್ ಅವರು ಕೂಡ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇದೊಂದು ಏನು ವಿಶೇಷತೆ ಅಂದರೆ, ಇವತ್ತು ಸಾವಿರಾರು ದುಡ್ಡನ್ನು ಖರ್ಚು ಮಾಡಿಕೊಂಡು ಒಂದು ಪಬ್ಲಿಕಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತದೆ. ಆದರೆ ಇವತ್ತು ಇವರು ಒಂದು ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ವೃದ್ಧಾಶ್ರಮದಲ್ಲಿ ಇವತ್ತು ಒಳ್ಳೆ ಒಂದು ಹಣ್ಣು ಹಂಪಲುಗಳ ಮೂಲಕ ಹಾಗೂ ಕೇಕ್ ಮೂಲಕ ಈ ಬಡ ಒಂದು ತಂದೆ ತಾಯಿ ಇಲ್ಲದಂಥ ವೃದ್ಧಾಶ್ರಮದಲ್ಲಿ ಇವತ್ತು ಒಂದು ಸೇವನೆ ಮಾಡಿದ್ದಾರೆ. ಇದು ಭಾಳ ಒಂದು ಅತ್ಯುನ್ನತವಾದ ಒಂದು ಮಹತ್ವದದ್ದು. ಯಾಕಂದರೆ ದುಡ್ಡು ಖರ್ಚು ಮಾಡೋದಕ್ಕಿಂತ ಇಲ್ಲಿ ಒಂದು ಬಡವ ಹಸಿವುದಂಥ ಅನ್ನಕ್ಕೆ ಕೊಡುವಂಥ ಶಕ್ತಿ ಇವತ್ತು ಸತೀಶ್ ರಾಥೋಡು ಅವರ ಸಂಗಡಿಗರೆಲ್ಲರೂ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಮೇಲೆ ಇನ್ನೂ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಇಲ್ಲಿ ಸಂಕಟಗಳಿರುವಂಥ ಒಂದು ಬಡ ಜನತೆಗಳಿಗೆ ಈ ಸಂಘಟನೆಗಳಿಂದ ಸಾವಿರಾರು ಜನಕ್ಕೂ ಕೂಡ ಒಂದು ಹೆಲ್ಪಿಂಗ್ ನೇಚರ್ ಆಗಬೇಕಿನ್ನ ಮುಂದಿನ ದಿನಗಳಲ್ಲಿ. ಇವತ್ತಿನ ಕೆಲವು ದಿನಗಳಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ದುಡ್ಡನ್ನು ಬಜೆಟನ್ನು ಒಂದು ಸಂಘಟನೆಯಿಂದ ಇವತ್ತು ಬಜೆಟನ್ನು ಒಂದು ಮಂಡನೆ ಮಾಡಿಕೊಂಡು ಈ ಒಂದು ಒಳ್ಳೆಯ ಒಂದು ವೃದ್ಧಾಶ್ರಮಕ್ಕೆ ಒಂದು ತಮ್ಮ ಕಾರ್ಯಗಳಿಂದ ಹಾಗೂ ತಮ್ಮ ಸಂಘಟನೆಗಳಿಂದ ಇವರಿಗೆಲ್ಲ ಹೆಲ್ಪ್ ಮಾಡಬೇಕು. ಸೊ ಇದು ನಮ್ಮ ಕಡೆಯಿಂದ ಮನವಿ. ಯಾಕಂದ್ರೆ ಇವತ್ತು ಎಷ್ಟೋ ತಂದೆ ತಾಯಿಗಳನ್ನು ಬಡವರ ಮಕ್ಕಳನ್ನ ಇರೋದು ಓದಿದ ಮಕ್ಕಳಿಗೆ ಎಷ್ಟು ಸಪೋರ್ಟ್ ಕೊಡಕತ್ತಾರೆ. ಇವತ್ತು ಬಡ ತಂದೆಗಳು ಎಲ್ಲ ಒದ್ದಾಡಿಕೊಂಡು ಇವತ್ತು ಓದಕ್ಕೂ ಆಗ್ತಾ ಇಲ್ಲ. ಇವತ್ತು ತಂದೆ ತಾಯಿಗಳು ಓದಿದ್ರು ಮಕ್ಕಳು ಸಾಕೋಕ್ಕಾಗೋತಿಲ್ಲ. ಇವತ್ತು ಮಕ್ಕಳು ಓದಿದ್ರು ತಂದೆ ತಾಯಿನ ಸಾಕೋಕ್ಕಾಗ್ತಿಲ್ಲ. ಇವತ್ತು ಈ ಕಾರಣ ಇಲ್ಲಿ ಬೀದಿ ಬರುವಂಥ ಕೆಲಸಗಳನ್ನು ನಮ್ಮ ಜನರು ಮಾಡ್ತಾ ಇದ್ದಾರೆ. ಇವೆಲ್ಲ ಇನ್ನು ಮುಂದೆ ಯಾವುದು ಮಾಡಬಾರ್ದು. ಇಂಥ ಸಂಘಟನೆಗಳು ಒಂದು ಸಾವಿರಾರು ಸಂಘಟನೆಗಿಂತ ಒಂದು ಬೆಂಬಲವಾದಂಥ ಕೊಡುವಂಥ ಸಂಘಟನೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇದು ಸ್ವಾಭಿಮಾನ ಸೈನ್ಯದಿಂದ ಇವತ್ತು ಭಾಳ ಅತ್ಯುನ್ನತವಾಗಿ ಒಂದು ಹಮ್ಮಿಕೊಂಡಿದ್ದಾರೆ. ಇವರಿಗೆ ಕೋಟಿ ವಂದನೆಗಳನ್ನು ನಮಿಸುತ್ತಾ ಸಲ್ಲಿಸುತ್ತೇನೆ. ಹೆಸರು ಶ್ರೀ ಪರಮಪೂಜ್ಯ ಕಾಶಿ ವಿಶ್ವನಾಥ ಮಹಾಸ್ವಾಮಿಗಳು, ಗುಲ್ಬರ್ಗ.
ಇವತ್ತಿನ ದಿವಸ ನಮ್ಮ ಸೋದರ ಅಣ್ಣ ಅಂದರಾಗಿರ್ತಕ್ಕಂಥ ಪ್ರಕಾಶ್ ಅಣ್ಣ ಅವರ ಹ್ಯಾಪಿ ಬರ್ತ್ಡೇವನ್ನು ಆಚರಿಸ್ತಾ ಇದ್ದೇವೆ. ವಿಶೇಷ ಏನಪ್ಪಾ ಅಂದ್ರೆ, ಇವತ್ತಿನ ದಿವಸ ನಾವು ಹ್ಯಾಪಿ ಬರ್ತ್ಡೇ ವಿಶೇಷ ಒಂದು ಹಣ್ಣು ಹಂಪಲು ಹಂಚಿಕೊಂಡು ನಮ್ಮ ಹ್ಯಾಪಿ ಬರ್ತ್ಡೇ ವಿಶೇಷ ಏನಪ್ಪಾ ಅಂದ್ರೆ, ಎಲ್ಲರೂ ಆಚರಿಸ್ತಾ ಇರೋದು ಮನೆಯಲ್ಲಿ ಅದು. ಆದ್ರೆ ವಿಶೇಷ ಏನಪ್ಪಾ ಅಂದ್ರೆ, ರುದ್ರಾಶ್ರಮದಲ್ಲಿ ಆಚರಿಸ್ತಕ್ಕಂಥದ್ದು ಒಳ್ಳೇದು ಅನ್ಕೊಂಡು ಇವತ್ತಿನ ದಿವಸ ನಾವೆಲ್ಲರೂ ನಮ್ಮ ಗುರುಗಳಾಗಿರ್ತಕ್ಕಂಥ ಕಾಶಿ ವಿಶ್ವನಾಥ್ ಮುತ್ತಿಯವರು ಅವರು ಹಾಗೂ ನಮ್ಮ ಪ್ರಕಾಶ್ ಅಣ್ಣವರು, ಸತೀಶ್ ಅಣ್ಣ ರಾಠೋಡ್ ಅವರು ಎಲ್ಲ ಸಹ ನಮ್ಮ ದೋಸ್ತಿ ಅಭಿಮಾನಿಗಳು ಅಣ್ಣ ತಮ್ಮಂದಿರು ಎಲ್ಲರೂ ಕೂಡಿಕೊಂಡು ಇವತ್ತು ವಿಜೃಂಭಣೆಯಿಂದ ಹ್ಯಾಪಿ ಬರ್ತ್ಡೇ ಆಚರಿಸ್ತಾ ಇದ್ದೀವಿ. ಹ್ಯಾಪಿ ಬರ್ತ್ಡೇಯನ್ನು ಪ್ರಕಾಶ್ ಅಣ್ಣವ್ರಿಗೆ ನಾವು ಶಿವದಣಿಯವರಾಗಿರ್ತಕ್ಕಂಥ ಎಲ್ಲರೂ ಕೂಡಿಕೊಂಡು ನಮ್ಮ ಸಂಗಡಿಗರಿಗೂ ಸೇರಿಕೊಂಡು ವಿಶ್ ಮಾಡ್ತಾ ಇದ್ದೀವಿ.
ವೃದ್ಧಾಶ್ರಮದಲ್ಲಿ ಎಲ್ಲ ನಮ್ಮ ಸಂಘಟನೆ ವತಿಯಿಂದ ಎಲ್ಲರೂ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಅದು ಅವರಿಗೆ ಅಭಿನಂದನೆಗಳು. ಅಣ್ಣ ತಮ್ಮಂದರಿಗೆ ಎಲ್ಲರಿಗೂ ಅಭಿನಂದನೆಗಳು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ಇಡೀ ಲೋಕವೇ ನಮಗೆ ಎದುರಾದರು, ಇಂಥ ಸೋದರರ ಅನುಬಂಧವ ತಡೆಯರು.
ಹೋ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಈ ಸಂದರ್ಭದಲ್ಲಿ ಸತೀಶ್ ರಾಥೋಡ್, ನಾಗರಾಜ್ ಸರಡಗಿ, ರವಿ ರಾಥೋಡ್, ಸಂತೋಷ್ ಚವ್ಹಾಣ್, ಸೋಮನಾಥ ಚವ್ಹಾಣ, ಶಿವುದನಿ, ಕಾಶಿ ವಿಶ್ವನಾಥ, ಅಪ್ಪಾಜಿ, ಮಹಾದೇವಗೌಡ, ಕರಣ್ ಯೇಡಿ, ಕೃಷ್ಣ ನಾಲ್ವಡೆ, ಅಭಿಷೇಕ ಚೆಂಟಿ, ಪ್ರಶಾಂತ ಠಾಕೂರ್ ಉಪಸ್ಥಿತರಿದ್ದರು.